ಎಲ್ಲರಿಗೂ ನಮಸ್ಕಾರ. ನಮ್ಮ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲ ಸ್ವಾಗತ. ಆಸೆ ಧಾರಾವಾಹಿ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ. ಮೊದಲಿಗೆ ಮೀನಾ ಸೂರ್ಯ ಬಂದ್ ಬಾರ್ಗೆ ಬಂದು ಸರ್ ನಮಸ್ತೆ ಅಂದಾಗ ಆ ಬಾರ್ ಓನರ್ ನಮಸ್ಕಾರ ಅಂತಾರೆ. ಏನಮ್ಮ ಹೆಣ್ಮಗಳಾಗಿ ಇಲ್ಲಿಗೆ ಬಂದಿದ್ಯಾ, ಏನಾದ್ರೂ ಪ್ರಾಬ್ಲಮ್ ಆಗ್ಬೋದು, ಹೋಗಮ್ಮ ಇಲ್ಲಿಂದ ಅಂತಾರೆ. ಆಗ ಮೀನಾ, ಸರ್ ಸ್ವಲ್ಪ ನಾ ಹೇಳೋದನ್ನ ಕೇಳಿ ಸರ್, ಎರಡು ದಿನದ ಹಿಂದೆ ನನ್ ಗಂಡ ಈ ಬಾರ್ಗೆ ಬಂದಿದ್ರು, ಅವರು ಕುಡಿದು ಕಾರ್ ಓಡಿಸ್ಕೊಂಡು ಹೋಗಿದ್ರು ಅಂತ ಅವ್ರ ಮೇಲೆ ಇಲ್ಲದ ಆಪಾದನೆ ಬಂದಿದೆ ಅಂದಾಗ ಓನರ್, ಹೌದೇನಮ್ಮ, ಓ ಆ ಟಿವಿಲೆಲ್ಲ ಬಂತಲ್ಲ ಆ ಕೇಸೇನಮ್ಮ ಇದು ಅಂತ ಕೇಳ್ತಾರೆ. ಸರ್ ಹೌದು ಸರ್, ಅವ್ರು ನಿಜವಾಗ್ಲೂ ಕುಡ್ದಿರ್ಲಿಲ್ಲ ಸರ್, ಅವ್ರ ಮೇಲೆ ಯಾರೋ ದ್ವೇಷದಿಂದ ಯಾರೋ ಬೇಕು ಅಂತ ಮಾಡ್ಸಿರೋ ವಿಡಿಯೋ ಸರ್ ಇದು, ಅದರಿಂದ ಪೊಲೀಸರು ಅವ್ರ ಕಾರ್ನ ಸಹ ಸೀಸ್ ಮಾಡ್ಬಿಟ್ರು, ಹಾಗೆ ಲೈಸೆನ್ಸ್ ಕೂಡ ಕ್ಯಾನ್ಸಲ್ ಆಗ್ಬಿಡುತ್ತ ಅಂತ ಸಹ ಹೇಳಿದ್ದಾರೆ. ಅವ್ರ ಕೆಲ್ಸಾನೇ ಕಾರ್ ಓಡಿಸೋದು ಸರ್, ಮುಂದೆ ನಮ್ ಜೀವನ ಏನಾಗುತ್ತೋ ಅಂತ ನೆನ್ಸ್ಕೊಂಡ್ರೆ ತುಂಬಾ ಭಯ ಆಗ್ತಿದೆ ಸರ್. ಆ ಬಾರ್ ಓನರ್, ಅದಕ್ಕೆ ನಾನೇನ್ ಮಾಡಕ್ಕಾಗತ್ತಮ್ಮ ಅಂತ ಹೇಳಿ ಕೇಳ್ತಾನೆ. ಆಗ ಮೀನಾ, ಸರ್ ನಿಮ್ ಬಾರಲ್ಲಿ ಎಲ್ಲಾ ಕಡೆ ಸಿಸಿಟಿವಿ ಕ್ಯಾಮೆರಾ ಇಟ್ಟಿದ್ದಾರಲ್ಲ, ಅದನ್ನ ನೋಡಿದ್ರೆ ಸತ್ಯ ಏನು ಅಂತ ಗೊತ್ತಾಗ್ಬೋದು ಸರ್, ದಯವಿಟ್ಟು ನನಗೆ ಸಹಾಯ ಮಾಡಿ ಅಂತಾಳೆ. ಆಗ ಓನರ್, ಅದೆಲ್ಲ ಆಗಲ್ಲಮ್ಮ, ವ್ಯಾಪಾರ ನಡೆಯೋ ಸಮಯ ಇದು, ಇಲ್ಲಿಂದ ಹೋಗಮ್ಮ ಅಂತಾರೆ. ಆಗ ಮೀನಾ, ಸರ್ ಸರ್ ಹಾಗೆಲ್ಲ ಹೇಳ್ಬೇಡಿ ಸರ್, ದಯವಿಟ್ಟು ಸಹಾಯ ಮಾಡಿ, ನನ್ ಗಂಡ ಮಾಡದೇ ಇರೋ ತಪ್ಪಿಗೆ ತುಂಬಾ ಅವಮಾನ ಅನುಭವಿಸ್ತಾ ಇದ್ದಾರೆ, ನಮ್ ಕುಟುಂಬದವರು ಸಹ ಯಾರೂ ಅವ್ರನ್ನ ನಂಬ್ತಾ ಇಲ್ಲ, ವಿಡಿಯೋ ಕ್ಲಿಪ್ ನೋಡಿದ್ರೇನೆ ಸತ್ಯ ಹೊರಗಡೆ ಬರೋದು, ನಿಮ್ ತಂಗಿ ತರ ಅನ್ಕೊಂಡು ದಯವಿಟ್ಟು ನನ್ಗೆ ಸಹಾಯ ಮಾಡಿ ಅಂತ ಕೈ ಮುಗಿದು ಬೇಡ್ಕೋತಾಳೆ. ಆಗ ಆ ಬಾರ್ ಓನರ್ ಮನಸ್ಸು ಕರಗುತ್ತೆ. ಏನಮ್ಮ ನೀನು, ನಿನ್ನನ್ನ ನೋಡಿದ್ರೆ ಪಾಪ ಅಂತ ಅನ್ಸುತ್ತೆ, ಇರಮ್ಮ ಅಂತ ಅಲ್ಲಿರೋ ಹುಡುಗನ್ನ ಕರೆದು ನಮ್ಮ ಅಂಗಡಿಲಿ ಇರೋ ಸಿಸಿಟಿವಿ ಫುಟೇಜ್ ನ ಇವ್ರಿಗೆ ತೋರ್ಸಪ್ಪ, ಇವ್ರೇನೋ ನೋಡ್ಬೇಕಂತ ಅಂತ ಹೇಳಿದಾಗ ಮೀನಾ, ತುಂಬಾ ಸಹಾಯ ಆಯ್ತು ಸರ್ ನಿಮ್ಮಿಂದ. ಆಗ ಓನರ್, ಗಂಡ ಕುಡ್ಕ ಆಗಿದ್ರೆ ಯಾವ ಹೆಂಡ್ತಿನೋ ಒಂದ್ ಮಾತ್ನ ನಂಬಲ್ಲ, ಆದ್ರೆ ನೀನು ನಿನ್ ಗಂಡನ ಹೆಸರ ಉಳಿಸ್ಬೇಕು ಅಂತ ಅನ್ನೋ ಕಾರಣಕ್ಕೆ ಇಲ್ಲಿವರೆಗೂ ಬಂದಿದೀಯ, ದೊಡ್ಡ ವಿಷಯ ನಮ್ಮ ಇದು, ನಿನ್ಗೆ ಒಳ್ಳೇದಾದ್ರೆ ಸಾಕು ಹೋಗಮ್ಮ ಅಂತ ಹೇಳಿ ಅಲ್ಲಿಂದ ಕಳಿಸ್ತಾರೆ. ಆಗ ಆ ಬಾರ್ನಲ್ಲಿರೋ ಹುಡುಗ ಮೀನಾನ ಕರ್ಕೊಂಡು ಹೋಗಿ ಸಿಸಿಟಿವಿ ಫೋಟೋಸ್ನೆಲ್ಲ ಹಾಕಿ ತೋರಿಸ್ತಾನೆ. ಆಗ ಮೀನಾ ಸೂಕ್ಷ್ಮವಾಗಿ ವಿಡಿಯೋನ ನೋಡೋಕೆ ಶುರು ಮಾಡ್ತಾಳೆ. ಅದ್ರಲ್ಲಿ ಸೂರ್ಯನ ನೋಡ್ತಾ ಸುಮ್ನೆ ಕುತ್ಕೊಂಡಿರೋದು, ಮಾತಾಡಿರೋದು, ಹಾಗೆ ಸೂರ್ಯ ಕುಡ್ದಿಲ್ಲ ಅನ್ನೋ ವಿಷಯನೂ ಮೀನಾಗೆ ಗೊತ್ತಾಗುತ್ತೆ. ಆಗ ಅಲ್ಲೇ ಪಕ್ಕದ ಟೇಬಲ್ ಅಲ್ಲಿ ಕುತ್ಕೊಂಡು ಕಾಗೆ ಸುಬ್ಬ ವಿಡಿಯೋ ಮಾಡ್ತಾ ಇರೋದು ಅವಳಿಗೆ ಕಾಣಿಸುತ್ತೆ. ಆಗ ಮೀನಾ, ಅಣ್ಣ ಅಲ್ಲೊಬ್ಬ ವಿಡಿಯೋ ಮಾಡ್ತಾ ಇದ್ದಾನೆ ನೋಡಿ, ಆ ವಿಡಿಯೋನ ಸ್ವಲ್ಪ ಅಲ್ಲಿಗೆ ನಿಲ್ಸಿ ಅಂತಾಳೆ. ಆಗ ಆ ಹುಡುಗ, ಇವನ್ ಗೊತ್ತೇನಮ್ಮ ನಿನ್ಗೆ ಅಂತ ಕೇಳಿದಾಗ, ಹ್ಞೂ ಅಣ್ಣ, ಇವನು ಕಾಗೆ ಸುಬ್ಬ ಅಂತ ಒಬ್ಬ ಕುಡುಕ ಪೊರ್ಕಿ, ನಮ್ಗೆ ಆಗದೆ ಇರೋನು ಇವನೇ ಬೇಕು ಅಂತ ಈ ರೀತಿ ವಿಡಿಯೋ ಮಾಡಿ ಹಾಕಿದಾನೆ ಅಂತ ಅನಿಸ್ತಾ ಇದೆ. ಮೊಬೈಲ್ ತೆಗೆದು ಈ ನಂಬರ್ಗೆ ವಿಡಿಯೋ ಕಳಿಸಿ ಅಂತ ಹೇಳಿ ರವಿ ನಂಬರ್ನ ಕೊಡ್ತಾಳೆ. ಹಾಗೆ ರವಿಗೆ ಕಾಲ್ ಮಾಡಿ, ರವಿ ನಿಮ್ ಮೊಬೈಲ್ಗೆ ಒಂದು ವಿಡಿಯೋ ಬಂದಿರುತ್ತೆ, ಅದನ್ನ ತಗೊಂಡು ಬೇಗ ನಿಮ್ಮ ಅಣ್ಣನ್ ಕಾರ್ ಶೆಡ್ ಹತ್ರ ಬನ್ನಿ ಅಂತಾಳೆ ಮೀನಾ. ಅದಕ್ಕೆ ರವಿ, ಯಾಕತ್ತಿಗೆ ಏನಾಯ್ತು ಅಂತ ಪ್ರಶ್ನೆ ಮಾಡಿದಾಗ, ಬನ್ನಿ ರವಿ ಮೊದ್ಲು ಯಾಕಂತ ನಾನು ಹೇಳ್ತೀನಿ ಅಂತಾಳೆ. ಈ ಕಡೆ ಪೊಲೀಸ್ ಸ್ಟೇಷನ್ ಇಂದ ಬಂದ ಸೂರ್ಯ ಕಾರ್ ಶೆಡ್ ಹತ್ರ ಬಂದು ಪೊಲೀಸ್ ಸ್ಟೇಷನ್ ನಲ್ಲಿ ಕಾರ್ ಕೊಡ್ಲಿಲ್ಲ ಅಂತ ಹೇಳ್ತಾ ಇರ್ತಾನೆ. ಅವರು ಹೇಳಿದ ಕೆಲ್ಸ ಎಲ್ಲ ಮಾಡ್ದೆ, ಮಾಡ್ದೆ ಇರೋ ತಪ್ಪಿಗೆ ಫೈನ್ ಕೂಡ ಕಟ್ತೀನಿ ಅಂತಾನು ಹೇಳ್ದೆ, ಆದ್ರೆ ಅವರು ಮಾತ್ರ ಕಾರ್ ಕೊಡಲ್ಲ ಅಂತ ಕೋರ್ಟಲ್ಲೇ ಹೋಗಿ ತಗೊಳ್ಳಿ ಅಂತ ಹೇಳ್ತಾ ಇದ್ದಾರೆ. ಅದೆಷ್ಟ್ ದಿನ ಆಗುತ್ತೋ ಏನೋ, ಕಾರ್ ಅಲ್ಲೇ ನಿಂತಿದ್ರೆ ಏನಾಗುತ್ತೋ ಏನೋ, ಭಯ ಆಗ್ತಾ ಇದೆ ಚೇತನ್ ಅಂತ ಸೂರ್ಯ ತುಂಬಾ ಬೇಜಾರ್ ಮಾಡ್ಕೊಂಡು ಹೇಳ್ತಾ ಇರ್ತಾನೆ. ಅಲ್ಲೇ ಸೂರ್ಯ, ಅಲ್ಲಿ ನೋಡು ನಿನ್ ತಮ್ಮ ರವಿ ಬರ್ತಾ ಇದ್ದಾನೆ ಅಂತ ಹೇಳಿದಾಗ ಹಿಂತಿರುಗಿ ರವಿನ ನೋಡ್ತಾನೆ ಸೂರ್ಯ. ಏನೋ ರವಿ, ನೀನಿಲ್ಲಿ ಕೆಲ್ಸಕ್ಕೆ ಹೋಗ್ಲಿಲ್ವಾ ಅಂದಾಗ ಅತ್ತಿಗೆ ಹೇಳಿದ್ರು ಕಣೋ ಸೂರ್ಯ, ಅದಕ್ಕೆ ಇಲ್ಲಿಗೆ ಬಂದೆ ಅಂತಾನೆ ರವಿ. ಆಗ ಸೂರ್ಯ, ಮೀನಾನ ಯಾಕೆ ಏನಾದ್ರೂ ಗಲಾಟ ಗಲಾಟೆ ಆಯ್ತನೋ ಮನೇಲಿ, ಎರಡು ದಿನದಿಂದ ಮನೇಲಿ ನನ್ನನ್ನೇ ಹಿಡ್ಕೊಂಡು ರುಬ್ತಾ ಇದ್ದಾರೆ. ಆಗ ರವಿ, ಗೊತ್ತಿಲ್ಲ ಕಣೋ, ಅತ್ತಿಗೆ ಇವತ್ ಮಾಡಿರೋ ಕೆಲ್ಸಕ್ಕೆ ನೀನು ತುಂಬಾ ಸಂತೋಷ ಪಡ್ತೀಯ ನೋಡ್ತಾ ಇರು ಅಂತಾನೆ. ಆಗ ಸೂರ್ಯ ಅಂತದೇನೋ ಮಾಡಿದಾಳೆ ಅಂತಿರುವಾಗ್ಲೇ ಮೀನಾ ಅಲ್ಲಿಗೆ ಓಡೋಡಿ ಬಂದು ಸೂರ್ಯನ ತಪ್ಕೊಂಡು ಅಳ್ತಾ ಇರ್ತಾಳೆ. ಆಗ ಸೂರ್ಯ, ಯಾಕಮ್ಮ ಮೀನಾ ಏನಾಯ್ತು ಅಂದಾಗ ಮೀನಾ, ರೀ ನನ್ನನ್ನ ಕ್ಷಮಿಸ್ಬಿಡ್ರಿ, ನಾನು ನಿಮ್ಮನ್ನ ತುಂಬಾ ತಪ್ಪಾಗಿ ತಿಳ್ಕೊಂಡು ನಿಮ್ ಬಗ್ಗೆ ಏನೇನೋ ಅನ್ಬಿಟ್ಟೆ, ನಾನಾದ್ರೂ ನಿಮ್ಮನ್ನ ನಂಬೇಕಿತ್ತು, ನೀವ್ ಹೇಳಿದ ಮಾತನ್ನ ಕೇಳ್ಬೇಕಿತ್ತು, ಅವತ್ತು ನೀವು ನಾನು ಕುಡ್ದಿಲ್ಲ ಅಂತ ಎಷ್ಟೇ ಕೇಳಿದ್ರು ನಾನು ಅದನ್ನ ನಂಬ್ಲೇ ಇಲ್ಲ. ಆಗ ರವಿ, ಲೋ ಸೂರ್ಯ ಸಾರಿ ಕಣೋ, ನಾನು ಕೂಡ ನಿನ್ನನ್ನ ನಂಬ್ಲಿಲ್ಲ ಅಂತಾನೆ. ಬಾರ್ಗೆ ಹೋಗಿ ಅಲ್ಲಿರೋ ಸಿಸಿಟಿವಿ ವಿಡಿಯೋನ ನನ್ಗೆ ಕಳ್ಸಿದ್ರು ಅಂತಾನೆ. ಆಗ ಚೇತನ್, ಆ ವಿಡಿಯೋದಲ್ಲಿ ಅಂತದೇನೋ ಇತ್ತು ಅಂತ ಕೇಳಿದಾಗ ಸೂರ್ಯ ಯಾವುದೇ ತಪ್ಪು ಮಾಡಿಲ್ಲ, ಕುಡ್ದಿಲ್ಲ ಅನ್ನೋ ಸತ್ಯ ಗೊತ್ತಾಗಿದೆ, ಅದು ಅಲ್ಲದೆ ಈ ವಿಡಿಯೋನ ಯಾರ್ ಮಾಡಿ ಹಾಕಿದ್ದು ಅನ್ನೋದು ಗೊತ್ತಾಗಿದೆ, ನಿಮ್ಗೆ ವಿಡಿಯೋ ತೋರಿಸ್ತಾನೆ. ಆಗ ಚೇತನ್ ಕೂಡ ವಿಡಿಯೋನ ನೋಡ್ತಾ, ಲೇ ಸೂರ್ಯ ಇದು ಆ ಕಾಗೆ ಸುಬ್ಬ ಕಣೋ, ಅವನೇ ಪ್ಲಾನ್ ಮಾಡಿ ಸಿಕ್ಕಾಕ್ಸಿರೋದು ಅಂತಾನೆ. ಆಗ ರವಿ, ಸೂರ್ಯನ ಎಲ್ರೂ ತಪ್ಪಾಗಿ ನೋಡ್ತಾ ಇದ್ದಿದ್ದು ಇದಕ್ಕೇನೆ, ಈ ವಿಡಿಯೋ ಸಿಕ್ಕಿರ್ಲಿಲ್ಲ ಅಂದ್ರೆ ಕಡೆವರೆಗೂ ಸೂರ್ಯನನ್ನ ಎಲ್ಲಾರು ಕುಡ್ಕ ಅಂತಾನೆ ನೋಡ್ತಿದ್ರು, ಆದ್ರೆ ಅತ್ತಿಗೆನೆ ಬಾರು ಅಂತಾನು ನೋಡ್ದೆ ಹೋಗಿ ವಿಡಿಯೋ ತಗೊಂಡು ಬಂದಿದ್ದಾರೆ ಅಂತಾನೆ. ಆಗ ಸೂರ್ಯ ಮೀನಾನ ನೋಡ್ತಾನೆ. ಆಗ ಮೀನಾ ಅಳ್ತಾ, ನೀವು ಅಷ್ಟು ಹೇಳಿದ್ರು ಕೂಡ ನಾನು ಏನೂ ನಿಮ್ ಮಾತ್ನ ಕೇಳೇ ಇಲ್ಲ, ನಾನು ಬೇರೆಯವ್ರ ತರಾನೇ ನಿಮ್ ಮೇಲೆ ಅನುಮಾನ ಪಟ್ಬಿಟ್ಟೆ, ಸಾರಿ ರೀ ಅಂತ ಅಳ್ತಾ ಹೇಳ್ತಾ ಇರ್ತಾಳೆ. ಆಗ ಸೂರ್ಯ ಮೀನಾನ ತಪ್ಕೊಂಡು ಸಮಾಧಾನ ಮಾಡ್ತಾ, ನೀನ್ ನಂಬ್ಲಿಲ್ಲ ಅನ್ನೋದೇ ನನ್ಗೆ ತುಂಬಾ ಸಂಕಟ ಆಗ್ತಿತ್ತು ಕಣೇ, ಇರ್ಲಿ ಬಿಡು, ನನ್ಗೋಸ್ಕರ ಅಲ್ಲೆಲ್ಲ ಹೋಗಿ ಸತ್ಯ ತಿಳ್ಕೊಂಡು ಬಂದಿದೀಯಲ್ಲ. ಆಗ ಮೀನಾ, ಇಲ್ಲ ರೀ, ಇದನ್ನೆಲ್ಲ ಹೀಗೆ ಬಿಡಬಾರ್ದು, ಸತ್ಯನ ನಾವು ಎಲ್ರಿಗೂ ತಿಳಿಸ್ಲೇಬೇಕು, ನಿಮ್ ಬಗ್ಗೆ ತಪ್ಪಾಗಿ ಮಾತಾಡಿದ ಎಲ್ಲರಿಗೂ ನೀವು ತಪ್ಪು ಮಾಡಿಲ್ಲ ಅನ್ನೋದು ಗೊತ್ತಾಗ್ಲೇಬೇಕು ಅಂತ ಹೇಳಿ ರವಿ ಅವರೇ ಈ ವಿಡಿಯೋನ ನೆಟ್ಟಲ್ಲಿ ಎಲ್ರಿಗೂ ಕಳಿಸಿ ಅಂತಾಳೆ ಮೀನಾ. ಆಗ ರವಿ, ಹೌದು ಕಣೋ ಸೂರ್ಯ, ನಿನ್ ಮನ್ಸಲ್ಲಿ ಏನಿರುತ್ತೋ ಅದನ್ನ ಹಾಗೆ ಹೇಳು, ಎರಡನ್ನೂ ಸೇರಿಸಿ ಒಟ್ಟಿಗೆ ಹಾಕೋಣ, ಆಗ ಕಷ್ಟ ಅನುಭವಿಸಿದವರು ಮಾತಾಡಿದ್ರೇನೆ ಅದು ಎಲ್ರಿಗೂ ಅರ್ಥ ಆಗೋದು ಅಂತ ಹೇಳ್ತಾನೆ. ಆಗ ಮೀನಾ, ಹೌದು ರೀ ಕರೆಕ್ಟು, ಮಾತಾಡ್ರಿ ಅಂತಾಳೆ. ಆಗ ಸೂರ್ಯ ತನ್ನ ಬಗ್ಗೆ ಮತ್ತು ಅವತ್ತ ಆಗಿದ್ದ ಘಟನೆ ಬಗ್ಗೆ, ಹಾಗೆ ಪೊಲೀಸರು ಅವನ್ ಕಾರ್ ಸೀಸ್ ಮಾಡಿದ್ದು, ಲೈಸೆನ್ಸ್ ಕಿತ್ಕೊಂಡು ಹೋಗಿದ್ರ ಬಗ್ಗೆ ಎಲ್ಲಾನು ಸತ್ಯನ ಹೇಳ್ತಾನೆ. ಹಾಗೆ ಬಾರ್ ಒಳಗೆ ಹೋಗಿ ಈ ವಿಡಿಯೋನ ಮೀನೆ ಹೇಗ್ ತಗೊಂಡ್ಬಂದ್ಲು ಅನ್ನೋದನ್ನು ಸಹ ಹೇಳ್ತಾ ಇರ್ತಾನೆ. ಆಗ ರವಿ ಅದನ್ನೆಲ್ಲ ವಿಡಿಯೋ ಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡ್ತಾನೆ. ಈ ಕಡೆ ಆ ವಿಡಿಯೋನ ಕುಸುಮ, ಕನಕ, ಅಕ್ಕಪಕ್ಕದ ಮನೆಯವರೆಲ್ಲ ನೋಡಿ ಸೂರ್ಯ ನಮ್ ಮೀನಾ ಬಗ್ಗೆ ಅದೆಷ್ಟು ಹೊಗಳಿ ಮಾತಾಡ್ತಾ ಇದ್ದಾನೆ, ನಾವು ಸೂರ್ಯನ ಬಗ್ಗೆ ತಪ್ಪಾಗಿ ತಿಳ್ಕೊಂಡ್ಬಿಟ್ವಿ ಅಂತ ಎಲ್ರು ಬೇಜಾರ್ ಮಾಡ್ಕೋತಾರೆ. ಇನ್ನೊಂದ್ ಕಡೆ ರಂಗನಾಥ್ ಅವರು ಈ ವಿಡಿಯೋ ಬಗ್ಗೆ ಗೊತ್ತಾಗಿ ಸಾಕ್ಷಿ ಸಮೇತ ಸೂರ್ಯ ಮಾತಾಡಿದ್ನ ನೋಡಿ ತುಂಬಾ ಬೇಜಾರ್ ಮಾಡ್ಕೊಂತಾರೆ. ನನ್ ಮಗನ್ ಮೇಲೆ ನಾನೇ ಅನುಮಾನ ಪಟ್ಬಿಟ್ನಲ್ಲ ಅಂತ ನೊಂದ್ಕೊಂಡು ಅಳ್ತಾ ಇರ್ತಾರೆ. ಈ ಕಡೆ ಸೂರ್ಯ, ರವಿ ಹಾಗೂ ಮೀನಾ ಎಲ್ರೂ ಸೇರಿ ಪೊಲೀಸ್ ಸ್ಟೇಷನ್ಗೆ ಹೋಗ್ತಾರೆ. ಆಗ ಸೂರ್ಯ ಹಾಗೂ ಮೀನಾ ಇಬ್ರು ಇನ್ಸ್ಪೆಕ್ಟರ್ ಹತ್ರ ಬಂದಾಗ ಸೂರ್ಯನ್ನ ಕುತ್ಕೊಳ್ಳೋಕೆ ಹೇಳ್ತಾರೆ ಇನ್ಸ್ಪೆಕ್ಟರ್. ನೀನು ವಿಡಿಯೋದಲ್ಲಿ ಮಾತಾಡಿದ್ನೆಲ್ಲ ನೋಡಿದ್ವಪ್ಪ, ನಿನ್ನಿಂದ ಯಾವುದೇ ರೀತಿಯಾದ ತಪ್ಪು ನಡೆದಿಲ್ಲ ಅನ್ನೋದು ಈಗ ಗೊತ್ತಾಯ್ತು. ಮೀನಾಗೆ ಏನಮ್ಮ ನೀನು ಎಷ್ಟ್ ನೀನು ಸೂರ್ಯನ್ ಹೆಂಡತಿ ತಾನೇ, ಏನು ಓದಿದೀಯಾ ಅಂತ ಕೇಳ್ತಾರೆ. ಅದಕ್ಕೆ Meena second P U C ವರ್ಗೂ ಓದಿದೀನಿ ಅಂತ ಹೇಳ್ತಾಳೆ. ಆಗ ಇನ್ಸ್ಪೆಕ್ಟರ್, ತುಂಬಾ ಬುದ್ಧಿವಂತೆ ಕಣಮ್ಮ ನೀನು, ನೀನು ಎಲ್ಲಿ ವಿಚಾರಿಸಿದ್ರೆ ಸತ್ಯ ಗೊತ್ತಾಗುತ್ತೋ ಅಲ್ಲಿಗೆ ಹೋಗಿ ಸಾಕ್ಷಿ ತಂದಿದೀಯಾ, ಅದು ಬಾರ್ಗೆ ಹೋಗಿದ್ದೆ ಅಂತೆ, ನಿನ್ಗೆ ಸ್ವಲ್ಪನೂ ಭಯ ಆಗ್ಲಿಲ್ವೇನಮ್ಮ ಅಂತ ಕೇಳ್ತಾರೆ. ಆಗ ಮೀನಾ, ಇಲ್ಲ ಸರ್, ನನ್ ಗಂಡ ಯಾವ ತಪ್ಪು ಮಾಡ್ಲಿಲ್ಲ, ಅವ್ರ ಹೆಸರು ಕೆಡಬಾರ್ದು ಅಂತ ಹೀಗೆಲ್ಲ ಮಾಡ್ದೆ, ಅದರಿಂದ ನಂಗೆ ಯಾವ ರೀತಿ ಭಯನೂ ಇಲ್ಲ ಸರ್ ಅಂತ ಹೇಳ್ತಾಳೆ. ಆಗ ಇನ್ಸ್ಪೆಕ್ಟರ್, ಸೂರ್ಯ ನೀನು ವಿಡಿಯೋದಲ್ಲಿ ಹೇಳಿದ ಹಾಗೆ ನಿನ್ಗೆ ಒಳ್ಳೆ ಹೆಂಡತಿನೇ ಸಿಕ್ಕಿದಾಳೆ, ಆದ್ರೆ ನೀನು ತುಂಬಾ ಅದೃಷ್ಟ ಮಾಡಿದೆ ಕಣಪ್ಪ ಇಂಥ ಹೆಂಡತಿ ಸಿಗೋದಕ್ಕೆ ಅಂತಾರೆ. ಆಗ ಸೂರ್ಯ, ಹೌದು ಸರ್, ಇವಳು ಹೋರಾಡಿ ನನ್ನ ಹೆಸರು ಉಳಿಸಿರ್ಲಿಲ್ಲ ಅಂದಿದ್ರೆ ಕಡೆವರೆಗೂ ನನ್ನನ್ನ ಯಾರೂ ನಂಬ್ತಾನೆ ಇರ್ಲಿಲ್ಲ. ಆಗ ಇನ್ಸ್ಪೆಕ್ಟರ್, ಮೊದ್ಲು ನಡೆದಿದ್ನೆಲ್ಲ ಮನ್ಸಲ್ಲಿ ಇಟ್ಕೋಬೇಡಪ್ಪ, ನಾವು ಒಂದಿನಕ್ಕೆ ಎಷ್ಟೆಲ್ಲ ಅಪರಾಧಿಗಳನ್ನ ನೋಡ್ತೀವಿ, ಪೊಲೀಸರ ಕಣ್ಣು ಎಲ್ರನ್ನೂ ಡೌಟಲ್ಲೇ ನೋಡ್ತಿರುತ್ತೆ ಅಂತಾರೆ. ಅಲ್ಲೇ ಇರುವ ರವಿ, ಸರ್ ಕಾರ್ ಸೀಸ್ ಮಾಡುವಾಗ ಕುಡ್ದಿದ್ನಾ ಇಲ್ವಾ ಅಂತ ಚೆಕ್ ಮಾಡಿದ್ರೆ ಇಷ್ಟೊಂದು ಪ್ರಾಬ್ಲಮ್ ಆಗ್ತಾನೆ ಇರ್ಲಿಲ್ಲ ಅಂತ ಹೇಳಿದಾಗ, ಹೌದಪ್ಪ ಅದು ನಮ್ದೇ ತಪ್ಪು, ಆ ವಿಡಿಯೋ ವೈರಲ್ ಆಗಿದ್ದಕ್ಕೆ ಕಮಿಷನರ್ ತಕ್ಷಣ ಆಕ್ಷನ್ ತಗೊಳ್ಳಿ ಅಂತ ಹೇಳಿದ್ರು, ಹಾಗಾಗಿ ಟ್ರಾಫಿಕ್ ಪೊಲೀಸರು ಗಾಡಿ ನೋಡಿದ ತಕ್ಷಣನೇ ಗಾಡಿ ಹಿಡ್ಕೊಂಡ್ ಬಂದ್ರು, ಅದಕ್ಕೆ ಹೀಗೆಲ್ಲ ಆಯ್ತು ಅಂತ ಹೇಳ್ತಾರೆ. ಆದ್ರೆ ಈ ವಿಷಯನ ದೊಡ್ಡದು ಮಾಡೋದು ಬೇಡ, ಆಮೇಲೆ ಎಲ್ರೂ ನಮ್ಮನ್ನೇ ಪ್ರಶ್ನೆ ಮೇಲೆ ಪ್ರಶ್ನೆ ಕೇಳ್ತಾರೆ ಅಂದಾಗ ಸೂರ್ಯ, ಪರವಾಗಿಲ್ಲ ಸರ್, ನನ್ಗೆ ನನ್ ಕಾರ್ ಸಿಕ್ಕರೆ ಸಾಕು ಅಂತ ಹೇಳ್ತಾನೆ. ಆಗ ಸಿಗುತ್ತಪ್ಪ, ಚಿಂತೆ ಮಾಡ್ಬೇಡ ಅಂತ ಹೇಳ್ತಾರೆ ಪೊಲೀಸರು. ಆಗ ಇನ್ಸ್ಪೆಕ್ಟರ್ ಅಲ್ಲೇ ಇರೋ ಕಾನ್ಸ್ಟೇಬಲ್ ನ ಕರೆದು ಆ ಸುಬ್ಬನ್ನ ಕರ್ಕೊಂಡ್ ಬರೋಕೆ ಹೇಳ್ತಾರೆ. ಆಗ ಕಾನ್ಸ್ಟೇಬಲ್ ಸುಬ್ಬನ್ನ ಕರ್ಕೊಂಡ್ ಬಂದಾಗ, ಇವನೇ ನಮ್ಮ ವಿಡಿಯೋ ಮಾಡಿದ್ದು ಅಂತ ಹೇಳಿ ಮೀನನ್ನ ಕೇಳಿದಾಗ, ಹೌದು ಸರ್, ಈ ಪೊರ್ಕಿನೇ ಅಂತಾಳೆ ಮೀನಾ. ಆಗ ಸುಬ್ಬ, ಅಲ್ಲ ಸರ್, ನನ್ನನ್ನ ಯಾಕೆ ಸರ್ ಇಲ್ಲಿ ಕರ್ಕೊಂಡ್ ಬಂದಿದ್ದೀರಾ ಅಂತ ಕೇಳ್ತಾ ಇರ್ತಾನೆ. ಆಗ ಕುಡಿದ್ರೆ ಎಲ್ಲರೂ ಚಿತ್ತಾಕ್ತಾರ್ ಕಣೋ, ಆದ್ರೆ ನೀ ಏನೋ ಇವ್ರ ಚಿತ್ರ ತೆಗೆದ್ಬಿಟ್ಟು ಇವ್ರ ಲೈಫ್ನೇ ಟ್ರಾಜೆಡಿ ಕ್ಲೈಮ್ಯಾಕ್ಸ್ ಮಾಡ್ಬಿಟ್ಟೆ ಎಲ್ಲ ಅಂತ ಹೇಳಿದಾಗ ಕಾಗೆ ಸುಬ್ಬ, ನನಗೇನು ಗೊತ್ತಿಲ್ಲ ಸರ್ ಅಂತಾನೆ. ಆಗ ಮೀನಾ ಕೋಪದಿಂದ ಕಾಗೆ ಸುಬ್ಬನ್ನ ಗದರ್ತಾಳೆ. ಆಗ ಇನ್ಸ್ಪೆಕ್ಟ್ರು, ಸಿ ಸಿ ಟಿವಿ ತುಂಬೆಲ್ಲ ನೀನ್ ಮಾಡಿರೋ ವಿಡಿಯೋನೋ ಇದೆಯಲ್ಲೋ ಅಂತ ಹೇಳಿದಾಗ ಕಾಗೆ ಸುಬ್ಬ, ಸರ್ ಅವ್ರು ಕುಡ್ದಿದ್ದಾರೆ ಅಂತ ಅನ್ಕೊಂಡಿದ್ದೆ, ನಾಲ್ಕು ಜನಕ್ಕೆ ಒಳ್ಳೇದ್ ಮಾಡ್ಬೇಕಲ್ಲ ಅದಕ್ಕೋಸ್ಕರ ವಿಡಿಯೋ ಮಾಡಿದೆ ಅಂತ ಹೇಳ್ತಾನೆ. ಓಹೋಹೋ, ನಿನ್ನಿಂದ ನಾಲ್ಕು ಜನಕ್ಕೆ ಎಷ್ಟು ಒಳ್ಳೇದಾಗ್ತಿದೆ ಅಂತ ನಮಗ್ ಗೊತ್ತಿಲ್ವಾ, ದೊಡ್ಡ ಹೀರೋ ಅನ್ಕೊಂಡಿದ್ಯಾ ನೀನು? ಆಗ ರವಿ, ನಮ್ಮಣ್ಣ ಸೂರ್ಯನ ಹೆಸರು ಹಾಳು ಮಾಡ್ಬೇಕು ಅಂತಾನೆ ಇವನು ಈ ರೀತಿ ಮಾಡಿರೋದು ಸರ್, ಇವನ್ ಮೇಲೆ ನಾವು ಕಂಪ್ಲೇಂಟ್ ಕೊಡ್ತೀವಿ, ಇವನ್ನ ಅರೆಸ್ಟ್ ಮಾಡಿ, ನಾವು ಅದಕ್ಕೆ ಅವನ್ನ ಇಲ್ಲಿಗೆ ಕರ್ಕೊಂಡ್ ಬಂದಿರೋದು, ಆದ್ರೆ ನಾವು ನಿಮ್ಗೊಂದು ಆಪ್ಷನ್ ಕೊಡ್ತೀವಿ, ನಿಮ್ಗಾಗಿರೋ ನಷ್ಟ ಪರಿಹಾರಕ್ಕೆ ನಾವು ಇವನ್ ಕಡೆಯಿಂದ ಒಂದ್ ಲಕ್ಷ ಇಸ್ದು ಕೊಡ್ತೀವಿ, ಕೇಸ್ನ ಇಲ್ಲಿಗೆ ಬಿಟ್ಬಿಡಿ. ಆಗ ಎಲ್ಲರೂ ಶಾಕ್ ಆಗ್ತಾರೆ. ಆಗ ಅಲ್ಲೇ ನಿಂತಿರುವ ಕಾಗೆ ಸುಬ್ಬ ನಗ್ತಾ ಇರ್ತಾನೆ. ಆಗ ಸೂರ್ಯ ಎದ್ ನಿಂತು, ಸರ್ ಕೋಳಿ ಹತ್ರ ಅಂಡ ಕದಿಬೋದು ಸರ್, ಆದ್ರೆ ಕಾಗೆ ಹತ್ರ ಪಿಂಡ ಕದಿಯೋಕ್ಕಾಗುತ್ತಾ ಅಂತ ಹೇಳಿ ಕಾಗೆ ಸುಬ್ಬನ್ನ ನೋಡ್ತಾ ಇರ್ತಾನೆ. ಪಾಪ ನನ್ ಮಗನ ದುಡ್ಡು ಈ ಪಾಪಿ ಕೈಲೇ ಇರ್ಲಿ ಸರ್ ಅಂತ ಹೇಳ್ತಾನೆ. ಆಗ ಇನ್ಸ್ಪೆಕ್ಟ್ರು ಅಲ್ಲೇ ಇರೋ ಕಾನ್ಸ್ಟೇಬಲ್ನ ಕರೆದು ಇವನ್ ಮೇಲೆ ಎಫ್ I R file ಮಾಡಿ ಇವನ್ನ ಲಾಕಪ್ ಒಳಗೆ ಹಾಕಿ ಅಂತ ಹೇಳ್ತಾರೆ.
ಆಗ ಕಾಗೆ ಸುಬ್ಬ, ಸರ್ ಸರ್ ಗೊತ್ತಾಗದೆ ಮಾಡಿಬಿಟ್ಟೆ ಸರ್, ಇದೊಂದ್ಸಲ ನನ್ನ ಕ್ಷಮಿಸ್ಬಿಡಿ ಅಂತ ಹೇಳಿ ಬೇಡ್ಕೋತಾನೆ. ಆಗ ಇನ್ಸ್ಪೆಕ್ಟರ್, ಏ ಇವನ್ನ ಎಳೆದು ಸೈಡಿಗೆ ನಿಲ್ಸ್ರಿ ಅಂತ ಹೇಳ್ತಾರೆ. ಆಗ ಸೂರ್ಯ, ಸರ್ ನನ್ನ ಕಾರ್ ಕೀ ಕೊಟ್ಬಿಟ್ರಿ ಅಂತ ಕೇಳಿದಾಗ, ಸರಿ ಅಲ್ಲೊಂದು ಸೈನ್ ಮಾಡಿಬಿಟ್ಟು ನಿಮ್ಮ ಕಾರ್ ಕೀನ ತೊಗೊಂಡು ಹೋಗಿ ಅಂತ ಹೇಳಿ ಇನ್ಸ್ಪೆಕ್ಟರ್ ಅಲ್ಲಿಂದ ಹೊರಡ್ತಾರೆ. ಆಗ ಮೀನಾ, ರೀ ಇವನು ಮಾಡೋದೆಲ್ಲ ಮಾಡಿಬಿಟ್ಟು ನೀವು ದೊಡ್ಡ ಕುಡ್ಕ ಅನ್ನೋ ರೀತಿ ನನ್ನ ಹತ್ರನೇ ಬಂದು ಮಾತಾಡ್ದ. ಇವನು ಸ್ಟೇಷನ್ಗೂ ಬರೋಕ್ಕೂ ಮುಂಚೆ ನಿಮ್ಮ ಕೈಲೇ ಸಿಕ್ಕಿದ್ರೆ ಇವನ್ನ ಸರಿಯಾಗಿ ಬಾರಿಸ್ತಿದ್ರಿ ಅಲ್ವಾ ಅಂತ ಕೇಳಿದಾಗ, ಇವನ್ನೇನು ಸರಿಯಾಗಿ ವಾಂಚ್ಬೇಕಲ್ವಾ, ನೋಡ್ತಾ ಇರು ಗುಶೋನ ಅಂತ ಹೇಳಿ ಸೂರ್ಯ ಬಂಗೆ ರಪ ರಪ ಅಂತ ಹೊಡಿತಾ ಇರ್ತಾನೆ. ಆಗ ಇನ್ಸ್ಪೆಕ್ಟರ್ ಓಡೋಡಿ ಬಂದು, ಏ ಸೂರ್ಯ ಏನೋ ಸ್ಟೇಷನಲ್ಲಿ ರೌಡಿಸಮ್ ಮಾಡ್ತಾ ಇದ್ದೀಯಾ, ಗೊತ್ತಾಗೋದಿಲ್ವಾ ನಿನಗೆ, ಕರ್ಕೊಂಡು ಹೋಗಮ್ಮ ಇವನ್ನ ಅಂತ ಹೇಳಿ ಮೀನಾಗೆ ಹೇಳ್ತಾರೆ ಇನ್ಸ್ಪೆಕ್ಟ್ರು. ಆಗ ರವಿ ಹಾಗೂ ಮೀನಾ ಸೂರ್ಯನ ಕರ್ಕೊಂಡು ಕಾನ್ಸ್ಟೇಬಲ್ ಹತ್ರ ಬಂದು ಕಾರ್ಕಿ ಕೇಳಿದಾಗ ಕಾರ್ ಸೂರ್ಯ ಸೈನ್ ಮಾಡಿ ಕಾನ್ಸ್ಟೇಬಲ್ಗೆ, ಸರ್ ಬಜ್ಜಿ ಬೋಂಡನ ಪೇಪರಲ್ಲಿ ಕಟ್ಕೊಡೋದು ಚಿನ್ನದ ಹಾಳೆಯಲ್ಲಿ ಕಟ್ಕೊಡ್ತಾರಾ ಅಂತ ಹೇಳಿ ಕಾಮಿಡಿ ಮಾಡ್ತಾ ಅಲ್ಲಿಂದ ಹೊರಗಡೆ ಬರ್ತಿರ್ತಾರೆ. ಆಗ ಹೊರಗಡೆ ಕಾಗೆ ಸುಬ್ಬನ್ನ ಮೀಟ್ ಮಾಡೋಕಂತ ಮಂಜ ಬಂದು ನಿಂತಿರ್ತಾನೆ. ಸೂರ್ಯ ಹಾಗೂ ಮಂಜ ಮುಖಾಮುಖಿ ಆಗ್ತಾರೆ. ಇಲ್ಲಿಗೆ ಆಸೆ ಧಾರಾವಾಹಿಯ ಶನಿವಾರದ ಸಂಚಿಕೆ ಮುಕ್ತಾಯವಾಗುತ್ತೆ. ಆಸೆ ಧಾರಾವಾಹಿಯನ್ನು ವಿವರವಾಗಿ ವೀಕ್ಷಿಸಲು ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆಗ್ತಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡಿ. ಹಾಗೆ ಅನಿಸಿಕೆನ ಕಮೆಂಟ್ ಥ್ರೂ ತಿಳಿಸಿ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡೋದನ್ನು ಮರಿಬೇಡಿ. Thank you.